ಉಚಿತ ನೇತ್ರ ತಪಾಸಣಾ ಶಿಬಿರ ತಾಲ್ಲೂಕಿನ ಹಿರೇಗೌಜ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ Nature Conservation Trust, Vijaya Dental International, Prasad Netralaya ಸಹಯೋಗದಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜನರು ಕಾಯಿಲೆ ಬರುವ ಮೊದಲೇ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಹೆಚ್ಚಾಗಿ ಹಿರಿಯರು ದೃಷ್ಟಿದೋಷ ಸೇರಿದಂತೆ ಇನ್ನಿತರ ಸಮಸ್ಯೆಗಳು ಕಂಡುಬಂದಲ್ಲಿ ತಪಾಸಣೆಗೆ ಒಳಗಾಗಬೇಕು ಎಂದು ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಕೆ ಸುಂದರೇಗೌಡ ಹೇಳಿದರು.
ನಾವು ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗಿಡಕ್ಕೆ ನೀರೇರುವ ಮುಖಾಂತರ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿಕೊಡಬೇಕು. ಇದರ ಮುಖ್ಯ ಉದ್ದೇಶ green cover is a real ನಮ್ಮ ಪ್ರೊಟೆಕ್ಟಿವ್ ಲೇಯರ್ ಫಾರ್ the ನಮ್ಮ ಭೂಮಿಗೆ. ಆ ಗ್ರೀನ್ ಕವರ್ ಅನ್ನು ಯಥೇಚ್ಛ ಬೆಳೆಸುವಂತಹ ಮನೋಪ್ರವೃತ್ತಿ ಯುವಕರಲ್ಲಿ ಬೆಳೆಯಿರಿ ಅನ್ನುವಂತಹ ಒಂದು ಸಂದೇಶವನ್ನು ನೀಡುತ್ತಾ ನನ್ನ ಈ ಸ್ವಾಗತವನ್ನು ನಾನು ಯಾವ ರೀತಿ ಮಾಡಿದೆ ಅಂದ್ರೆ, ಮರಗಳ ಗಿಡಗಳೇ ನಮ್ಮ ದೇವರು, ಈ ಭೂಮಿನೇ ನಮ್ಮ ದೇವಸ್ಥಾನ. ಇದನ್ನು ಎರಡನ್ನೂ ನಾವು ಉಳಿಸದಿದ್ರೆ ಖಂಡಿತವಾಗಿ ನಮ್ಮ ಬದುಕು ಸಾರ್ಥಕ ಆಗುದಿಲ್ಲ ಅಂತ ಹೇಳ್ತಾ, ಮತ್ತೆ ಮಾನವೀಯ ಧರ್ಮವನ್ನು ನಮ್ಮ ಮನಸ್ಸಲ್ಲಿ ಬೆಳೆಸದಿದ್ರೆ ಖಂಡಿತವಾಗಿ ನಾವು ಇನ್ನೊಬ್ಬರನ್ನು ಪ್ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಒಂದು ಕೇವಲ ಬದುಕುವುದು ಬದುಕಲ್ಲ, ಇನ್ನೊಬ್ಬರಿಗೆ ಸಹಾಯ ಮಾಡಿ ಬದುಕಿ ನಮ್ಮ ಬದುಕನ್ನು ಸಾರ್ಥಕ ಮಾಡಿಸಿಕೊಳ್ಳುವುದು ನಿಜವಾದ ಬದುಕು. ಅಸಹಾಯಕನಿಗೆ ಸಹಾಯ ಮಾಡೋದು ಎಷ್ಟರ ಮಟ್ಟಿಗೆ ದೊಡ್ಡದು ಅಂದ್ರೆ, ಇವತ್ತು ನೀವು ದೇವಸ್ಥಾನವನ್ನ, ಚರ್ಚನ್ನ, ಮಸೀದಿಯನ್ನ ಕಟ್ಟುವುದಕ್ಕಿಂತ ಅಸಹಾಯಕರಿಗೆ ಸಹಾಯ ಮಾಡುವುದೇ ನಿಜವಾದ ಧರ್ಮ, ನಿಜವಾದ ದೇವರು, ನಿಜವಾದ ಶಕ್ತಿ ಅನ್ನುವಂಥದ್ದನ್ನು ಈ ಸಂದರ್ಭ ಹೇಳುತ್ತಾ, ಯುವಕರು ನೀವು ಮುಂದಿನ ದಿನಗಳಲ್ಲಿ ಅಕ್ಕಪಕ್ಕದಲ್ಲಿ ಯಾರು ಅಸಹಾಯಕರಿರ್ತಾರೋ ಅವರಿಗೆ ಈ ಸಹಾಯವನ್ನು ಮಾಡುವ ಮುಖಾಂತರ ಇವತ್ತು ಕಣ್ಣಿನ ಮತ್ತು ದಂತದ ತಪಾಸಣೆಯನ್ನು ಮಾಡುವ ಮುಖಾಂತರ ಈ ಸಂದೇಶವನ್ನು ಪ್ರತಿಯೊಬ್ಬ ನಾಗರಿಕನಿಗೂ ಮುಟ್ಟಿಸುವ ಕಾರ್ಯಕ್ರಮ ನಮ್ಮ ಯುವಕರು ಮಾಡಬೇಕು ಅಂತ ನನ್ನ ಬೇಡಿಕೆ ಇರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅಧ್ಯಕ್ಷರು ನೀರು ಈ ಗಿಡಕ್ಕೆ ನೀರೇರುವ ಮುಖಾಂತರ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಹಿರೇಗೌಜ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಅವರು, ಪಟ್ಟಣಕ್ಕೆ ತೆರಳಿ ಚಿಕಿತ್ಸೆ ಪಡೆಯಲು ಸಾಧ್ಯವಾಗದ ನಿವಾಸಿಗಳಿಗೆ ಸಂಘ ಸಂಸ್ಥೆಗಳು ಅವರ ಮನೆಯ ಸಮೀಪವೇ ನೇತ್ರ ತಪಾಸಣಾ ಶಿಬಿರ ಆಯೋಜಿಸಿ ವೃದ್ಧರು, ಮಹಿಳೆಯರಿಗೆ ಅನುಕೂಲ ಕಲ್ಪಿಸಿರುವುದು ಹೆಮ್ಮೆಯ ಸಂಗತಿ.
ಕಣ್ಣಿನ ಉಡುಪಿ ಡಾಕ್ಟರ್ ಮತ್ತು ಸುಂದರ್ ಸರ್ ಇವ್ರಿಗೂ ನಾನು ಧನ್ಯವಾದ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಮತ್ತು ಇಪ್ಪತ್ತೈದನೇ ವರ್ಷದ ಶುಭಾಶಯನ ಹೇಳ್ತಾ ಇದ್ದೀನಿ. ನಮ್ಮೂರಲ್ಲಿ ಇವತ್ತು ಕಣ್ಣಿನ ತಪಾಸಣೆ ಮತ್ತು ಹಲ್ಲಿನ ದಂತ ಚಿಕಿತ್ಸೆಗೋಸ್ಕರ ಬಂದಿರುವಂಥ ಡಾಕ್ಟರ್ ಇದ್ದಾರೆ. ಅವ್ರಿಗೆಲ್ಲರೂ ನಿಮ್ಮ ಸಮಸ್ಯೆನ ತೋರಿಸ್ಕೊಂಡು ಎಲ್ಲರೂ ಅವ್ರು ಹೇಳಿದ ಜಾಗಕ್ಕೆ ಹೋಗಿ ಹುಷಾರು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಹಿರೇಗೌಜ ಪ್ರೌಢಶಾಲೆ ಶಿಕ್ಷಕ ರಾಜೇಗೌಡ ಮಾತನಾಡಿ, ಇಡೀ ಶರೀರದಲ್ಲಿ ನೇತ್ರವು ಮುಖ್ಯ ಹಾಗೂ ಸೂಕ್ಷ್ಮವಾದ ಅಂಗವಾಗಿದೆ. ನಿಯಮಿತವಾಗಿ ನೇತ್ರ ತಪಾಸಣೆ ಮಾಡಿಸಿಕೊಳ್ಳುವುದರಿಂದ ದೃಷ್ಟಿಯನ್ನು ಕಾಪಾಡಿಕೊಳ್ಳಬಹುದು ಎಂದ ಅವರು, ಕೇವಲ ದುಡಿಮೆಯಲ್ಲೇ ಜೀವನ ಕಳೆಯದೆ ವೈಯಕ್ತಿಕ ಬದುಕಿಗೂ ಸಮಯ ವ್ಯಯಿಸಬೇಕು ಎಂದು ಹೇಳಿದರು.
ಪ್ರಪಂಚದಲ್ಲಿ ಅಥವಾ ಸಮಾಜದಲ್ಲಿ ಸೆಲ್ಯೂಟ್ ಹೊಡೆಯೋದನ್ನ ನಾವು ನೋಡ್ತಾ ಇದ್ದೇವೆ. ಆ ಒಂದು ಅನುಸರಣೆ ಕ್ರಮವಾಗಿ ಇವತ್ತು ಅದಕ್ಕೆ ಬೆಲೆಯನ್ನ ಕೊಡ್ತಾ ಇದ್ದೇವೆ. ನಾವು ಅದನ್ನ ಹೊರತಾಗಿ ನಾವು ಮಾನವೀಯತೆಗೂ ಬೆಲೆ ಕೊಡಬೇಕು, ಪ್ರತಿಯೊಬ್ಬರು ವ್ಯಕ್ತಿಯನ್ನು ಗೌರವಿಸಬೇಕು. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಬ್ಬ ಅಂತಃಸಾಕ್ಷಿ ಅಥವಾ ಆತ್ಮ ಆತ್ಮ ಸಾಕ್ಷಿ ಇದ್ದೇ ಇರ್ತದೆ. ಅದಕ್ಕಾಗಿ ನಾವು ಪ್ರತಿಯೊಬ್ಬರಿಗೂ ಬೆಲೆ ಕೊಡ್ತಾ ಹೋದ್ರೆ ನಮ್ಗೆ ಬೆಲೆ ಸಿಗುತ್ತೆ. ಯಾಕೆಂದ್ರೆ ನಾವು ಪ್ರಪಂಚಕ್ಕೆ ಏನ್ ಕೊಡ್ತೀವೋ ಅದು ನಮ್ಗೆ ವಾಪಸ್ ಸಿಗುತ್ತೆ. ನಾವು ಪ್ರಪಂಚಕ್ಕೆ ಪ್ರೀತಿಯನ್ನ ಕೊಟ್ರೆ ನಮಗೂ ಪ್ರೀತಿ ಸಿಗುತ್ತೆ. ಅಕಸ್ಮಾತ್ ದ್ವೇಷವನ್ನ ಕೊಟ್ರೆ ಅದು ದ್ವೇಷನ ದ್ವೇಷನೇ ನಮ್ಗೆ ತಿರುಗಿ ಬರ್ತದೆ. ಹಾಗಾಗಿ ಎಲ್ಲರೂ ಮಾನವರಾಗಿ ಸಹಬಾಳ್ವೆಯಿಂದ ಬದುಕಣ ಅಂತ ಹೇಳ್ಬಿಟ್ಟು ಈ.
ಮೊನ್ನೆ ಯಾರೋ ಒಬ್ಬ ವಿಜ್ಞಾನಿ ಹೇಳಿದ್ದಾರೆ, ಅದಾದರೂ ಆಗ್ಬೋದು, ಅದು ಆಗ್ದಂಗೆ ನಾವು ನೋಡ್ಕೋಬೇಕು ಇನ್ನು ಮುಂದೆ. ಯಾಕೆ ಅಂದರೆ ಈಗಲೇ ಎಲ್ಲ ಎಲ್ಲರ ಕೈಲೂ ಮೊಬೈಲ್ ಐತಿ ಮಾತ್ರ. ಆಲ್ರೆಡಿ ಈಗಲೇ ಬಂದಾಗ ಹೋಗಿ ಮೊಬೈಲು ದುಡ್ಡು ಸಿಗುತ್ತೆ ನಿಮ್ಮ ಕೈಲಿ, ಅನ್ನ ಸಿಗಲ್ಲ. ಯಾಕೆಂದ್ರೆ ಎಲ್ಲ ಪ್ರತಿಯೊಂದು ಜಮೀನು ಲೇಔಟ್ಗಳು ಆಗ್ತೇವೆ, ಎಲ್ಲ ಮನೆಗಳು ಕಟ್ಟಕ್ಕೆ ಜಾಗ ಹುಡ್ಕತ್ತಾರೆ, ಎಲ್ಲಿ ಸಿಗುತ್ತೆ? ನಮ್ಮ ಭೂಮಿಗಳನ್ನ ಆದಷ್ಟು ಉಳಿಸ್ಕೊಬೇಕು. ಹಾಗೆ ಇವತ್ತು ನಮ್ಮ ಸುಂದರ್ ಸರ್ ಡಾಕ್ಟರ್ ಪಾಪ ನಮಗೋಸ್ಕರ ಎಲ್ಲರೂ ಕರ್ಕೊಂಡು ಇಲ್ಲಿಗೆ ಬಂದು ನಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡ್ತೇವೆ. ಅದೇ ರೀತಿ ಅವರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ.
ಅದೇ ರೀತಿ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಹಣನ ಯಾರು ಬೇಕಾದ್ರೂ ಕತ್ಕೊಂಡು ಹೋಗ್ಬೋದು, ವಿದ್ಯೆ ಮತ್ತೆ ಇದನ್ನ ಯಾರು ಕತ್ಕೊಂಡು ಹೋಗಕ್ಕಲ್ಲ. ವಿದ್ಯೆ ಇದೆಯಲ್ಲ, ವಿದ್ಯೆ ಚೆನ್ನಾಗಿ ಓದ್ಬೇಕು, ಅದ್ರ ಮುಂದೆ ಯಾರು ಇಲ್ಲ. ವಿದ್ಯೆ ಇಲ್ಲದವನು ಬಾಳು ಆಳೂರು ಹದ್ದಿನಂತೆ ಅಂತ ಹೇಳ್ತಾರೆ. ನನ್ನ ಪುಟಾಣಿಗಳೆಲ್ಲ ಚೆನ್ನಾಗಿ ಓದಿ ಈ ಪರಿಸರನ ಉಳಿಸ್ತೀರಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ವಿಜಯಕುಮಾರ್, ಗ್ರಾಮಸ್ಥರಾದ ಹಾಲಪ್ಪಗೌಡ, ಓಂಕಾರೇಗೌಡ, ಪುಷ್ಪೇಗೌಡ, ಕಾಂಟ್ರಾಕ್ಟರ್ ಕಾಡಪ್ಪ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.